ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಭಾರತಕ್ಕೆ ಬಂದ ಪ್ರಮುಖ ಯುರೋಪಿಯನ್ನರು ಯಾರ್ಯಾರು, ಅವಳ ಅವರ ವ್ಯಾಪಾರ ಕೇಂದ್ರಗಳು ಎಲ್ಲೆಲ್ಲಿತ್ತು ಅನ್ನುವಂಥ ಎಲ್ಲ ವಿಷಯಗಳನ್ನು ವಿಸ್ತಾರವಾಗಿ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಭಾರತಕ್ಕೆ ಮೊದಲು ಬಂದಂಥ ಯುರೋಪಿಯನ್ನರು ಯಾರಪ್ಪ ಅಂದರೆ ಪೋರ್ಚುಗೀಸರು. ಪೋರ್ಚುಗೀಸರು ಸಾಶ ಸಾವಿರದ ನಾನ್ನೂರ ತೊಂಬತ್ತೆಂಟರಲ್ಲಿ ವಾಸ್ಕೋಡಿಗಾಮನು ಕೇರಳದ ಕಲ್ಲಿಕೋಟೆಯನ್ನು ತಲುಪುವ ಮೂಲಕ ಭಾರತಕ್ಕೆ ಪ್ರವೇಶಾತಿಯನ್ನು ಮಾಡ್ತಾನೆ. ಆ ಮೂಲಕ ಭಾರತಕ್ಕೆ ಒಂದು ಹೊಸ ಜಲಮಾರ್ಗವನ್ನು ಕಂಡುಹಿಡಿತಾನೆ ವಾಸ್ಕೋಡಿಗಾಮ. ಇವನು ಕೇರಳದ ಕಲ್ಲಿಕೋಡಿ ಕೋಟೆಗೆ ಇವನು ಬರ್ತಾನೆ. ಪೂರ್ವದ ದೇಶಗಳೊಂದಿಗೆ ವ್ಯಾಪಾರದ ಏಕಸ್ವಾಮ್ಯವನ್ನು ಸಾಧಿಸ್ತಾರೆ ನಮ್ಮ ಪೋರ್ಚುಗೀಸರು. ಇವರಿಗೆ ಏನು ಉದ್ದೇಶ ಇತ್ತು ಅಂದರೆ ವಸಾಹತು ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡುವಂಥದ್ದು, ಕ್ರೈಸ್ತ ಧರ್ಮವನ್ನು ಪ್ರಚಾರ ಮಾಡುವಂಥದ್ದು ಇವರ ಒಂದು ಮೂಲ ಗುರಿಯಾಗಿತ್ತು. ಆ ಮೂಲಕ ಏನು ಭಾರತಕ್ಕೆ ಪ್ರವೇಶಾತಿ ಪಡೆಯುವ ಮೂಲಕ ತಮ್ಮ ಏನು ದೇವ ದೇಶಗಳಿದ್ದವು ಅವುಗಳನ್ನು ಒಂದೊಂದೊಂದಾಗಿ ಸಾಧಿಸ್ತಾ ಹೋಗ್ತಾರೆ ಪೋರ್ಚುಗೀಸರು. ಈ ಸಾವಿರದ ಐನೂರ ಒಂಬತ್ತರಲ್ಲಿ ಅಲ್ಬುಕರ್ಕ್ ಅನ್ನುವಂಥ ಗವರ್ನರ್ ಭಾರತಕ್ಕೆ ನೇಮಕಗೊಳ್ತಾನೆ. ಅವನು ಸಾಶ ಸಾವಿರದ ಐನೂರ ಹತ್ತರಲ್ಲಿ ವಿಜಯಪುರದ ಸುಲ್ತಾನನಿಂದ ಗೋವಾವನ್ನು ವಶಪಡಿಸ್ಕೊಳ್ತಾನೆ. ಪೋರ್ಚುಗೀಸರು ಭಾರತವನ್ನು ಬಿಟ್ಟು ಹೋಗುವವರೆಗೆ ಪೋರ್ಚುಗೀಸರ ರಾಜಧಾನಿ ಯಾವುದಾಗಿರುತ್ತೆ ಅಂದರೆ ಗೋವಾ ಪೋರ್ಚುಗೀಸರ ರಾಜಧಾನಿ ಆಗಿರುತ್ತದೆ. ಈ ಪೋರ್ಚುಗೀಸರಲ್ಲಿ ಮತ್ತೊಬ್ಬ ಬರ್ತಾನೆ ಫ್ರಾನ್ಸಿಸ್ ಡಿ ಅಲ್ಮೇಡಾ ಅಂತೇಳಿ. ಇವನು ಭಾರತದ ಪ್ರಥಮ ವೈಸ್ರಾಯ ಆಗಿರ್ತಾನೆ. ಮತ್ತು ಈ ಪೋರ್ಚುಗೀಸರು ಎಲ್ಲೆಲ್ಲಿ ತಮ್ಮ ವ್ಯಾಪಾರ ಕೇಂದ್ರಗಳನ್ನು ಸ್ಥಾಪನೆ ಮಾಡಿದ್ರು ಅಂದರೆ ದಿಯು, ದಮನ್, ಸಾಲ್ಸೆಟ್, ಬೆಸ್ಸಿನ್, ಚೌಲ್, ಮುಂಬೈ, ಸಾಂತೋಮ್, ಬಂಗಾಳದ ಹೂಗ್ಲಿಗಳಲ್ಲಿ ತಮ್ಮ ವ್ಯಾಪಾರ ಕೇಂದ್ರಗಳನ್ನು, ತಮ್ಮ ವಸಾಹತುಗಳನ್ನು ಅಲ್ಲಿ ಸ್ಥಾಪನೆ ಮಾಡಿರ್ತಾರೆ. ಈ ಪೋರ್ಚುಗೀಸರು ಏನಿದ್ದಾರೆ ಭಾರತಕ್ಕೆ ಪ್ರಾರಂಭದಲ್ಲಿ ಬಂದಂಥವ್ರು, ಭಾರತಕ್ಕೆ ಪ್ರಾರಂಭದಲ್ಲಿ ಬಂದಂಥವರು ಕೊನೆಯದಾಗಿ ಭಾರತದಿಂದ ಕೊನೆಯದಾಗಿ ಹೋದವರು ಕೂಡ ಇವರು. ಇವರು ಗೋವಾದಲ್ಲಿ ಸಾವಿರದ ಒಂಬೈನೂರ ಅರವತ್ತೊಂದರವರೆಗೆ, ಅಂದರೆ ನಮಗೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬರುತ್ತೆ. ಸ್ವಾತಂತ್ರ್ಯ ಬಂದರೂ ಕೂಡ ಆ ಗೋವಾ ಪ್ರದೇಶ ಏನಿತ್ತು ಅದು ನಮ್ಮ ಭಾರತಕ್ಕೆ ಸೇರಿರಲಿಲ್ಲ. ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಗೋವಾ ಭಾರತಕ್ಕೆ ಸೇರುವ ಮೂಲಕ ಪೋರ್ಚುಗೀಸರು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ತಮ್ಮ ಪ್ರದೇಶಕ್ಕೆ ಪೋರ್ಚುಗಲ್ಗೆ ಹೋಗ್ತಾರೆ. ಆ ಮೂಲಕ ಭಾರತಕ್ಕೆ ಮೊದಲು ಬಂದ ಯುರೋಪಿಯನ್ನರು, ಭಾರತದಿಂದ ಕೊನೆಯದಾಗಿ ಕಾಲ್ಕಿತ್ತ ಯುರೋಪಿಯನ್ನರು ಯಾರು ಅಂದರೆ ಪೋರ್ಚುಗೀಸರು. ಇದಿಷ್ಟು ಪೋರ್ಚುಗೀಸರ ಪರಿಚಯ. ಪೋರ್ಚುಗೀಸರು ಅಂದರೆ ಪೋರ್ಚುಗಲ್ ದೇಶದಿಂದ ಬಂದವರು ಪೋರ್ಚುಗೀಸರ ಆಗ್ತಾರೆ. ಇದಿಷ್ಟು ಪೋರ್ಚುಗೀಸರ ಪರಿಚಯ. ಇನ್ನು ಡಚ್ಚರು, ಈ ನೆದರ್ಲ್ಯಾಂಡ್ ಅಂತ ಏನು ಕರಿತೀವಿ, ಈ ನೆದರ್ಲ್ಯಾಂಡ್ ದೇಶದಿಂದ ಬಂದವರನ್ನ ನಾವು ಡಚ್ಚರು ಅಂತ ಕರಿತೀವಿ. ನೆದರ್ಲ್ಯಾಂಡ್ ಅಥವಾ ಹಾಲೆಂಡ್ ಅಂತಲೂ ಕೂಡ ಕರೀತಾರೆ. ಈ ಪೋರ್ಚುಗೀಸರ ನಂತರ ಬಂದಂಥವರು ಡಚ್ಚರು. ಇವರು ಸಾಶ ಸಾವಿರದ ಆರುನೂರ ಎರಡರಲ್ಲಿ ಡಚ್ ಈಸ್ಟ್ ಇಂಡಿಯಾ ಕಂಪನಿಯನ್ನ ಸ್ಥಾಪನೆ ಮಾಡ್ತಾನೆ ಮಾಡ್ತಾರೆ. ಈ ಕಂಪನಿಯು ನಮ್ಮ ಪೂರ್ವದ ದೇಶಗಳೊಂದಿಗೆ ವ್ಯಾಪಾರವನ್ನ ಸ್ಥಾಪನೆ ಮಾಡುವಂಥದ್ದು ಒಂದು ಉದ್ದೇಶ ಇರುತ್ತದೆ. ಈ ಡಚ್ಚರ ಒಂದು ರಾಜಧಾನಿಯಾಗಿ ಯಾವುದಿತ್ತು ಅಂದರೆ ಪುಲಿಕಾಟ್. ಪುಲಿಕಾಟ್ ಅನ್ನುವಂಥ ಸ್ಥಳವನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ತಮ್ಮ ವ್ಯಾಪಾರ ವ್ಯವಹಾರಗಳನ್ನು ಡಚ್ಚರು ಮಾಡ್ತಾ ಇರ್ತಾರೆ. ಈ ಡಚ್ಚರು ಏನು ಅವರು ವ್ಯಾಪಾರ ಕೇಂದ್ರಗಳನ್ನು ಭಾರತದಲ್ಲಿ ಎಲ್ಲೆಲ್ಲಿ ಸ್ಥಾಪನೆಯನ್ನು ಮಾಡಿದ್ರು ಅಂದರೆ ಮಚಲಿಪಟ್ಟಣ, ಸೂರತ್, ಕಾರೈಕಲ್, ನಾಗಪಟ್ಟಣಂ, ಕೊಚ್ಚಿ ಈ ಇವೆಲ್ಲ ಪ್ರದೇಶಗಳಲ್ಲಿ ತಮ್ಮ ವ್ಯಾಪಾರ ಕೇಂದ್ರಗಳನ್ನು ಡಚ್ಚರು ಸ್ಥಾಪನೆ ಮಾಡ್ತಾರೆ. ಡಚ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆಯಾಗಿದ್ದು ಸಾವಿರದ ಆರುನೂರ ಎರಡು. ಡಚ್ಚರ ರಾಜಧಾನಿ ಪುಲಿಕಾಟ್ ಆಗಿತ್ತು. ನೆದರ್ಲ್ಯಾಂಡ್ ದೇಶದಿಂದ ಅಥವಾ ಹಾಲೆಂಡ್ ದೇಶದಿಂದ ಬಂದವರನ್ನು ನಾವು ಡೆ ಡಚ್ಚರು ಅಂತೇಳಿ ಕರಿತೀವಿ. ಇನ್ನು ಇಂಗ್ಲೀಷರ ಬಗ್ಗೆ ನಾವು ನೋಡ್ತಾ ಹೋಗೋಣ. ಇಂಗ್ಲೀಷರು ಸುಮಾರು ಮುನ್ನೂರ ನಲವತ್ತೇಳು ವರ್ಷಗಳ ಕಾಲ ನಮ್ಮ ಭಾರತದಲ್ಲಿ ಇರ್ತಾರೆ, ನಮ್ಮನ್ನೇ ಆಡಳಿತವನ್ನು ಮಾಡ್ತಾರೆ ಅನ್ನುವಂಥ ವಿಷಯ ಇತಿಹಾಸ ಆಗಿರೋದು ಗೊತ್ತು. ಇಲ್ಲಿ ಡಚ್ಚರು ಹೇಗೆ ಸಾವಿರದ ಆರುನೂರ ಎರಡರಲ್ಲಿ ಬಂದರು, ಸಾವಿರದ ಆರುನೂರರಲ್ಲಿ ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿಯನ್ನು ಸ್ಥಾಪನೆ ಮಾಡುವ ಮೂಲಕ ಏನು ಮಾಡ್ತಾರೆ, ತಮ್ಮ ವ್ಯಾಪಾರವನ್ನು ಸ್ಥಾಪನೆ ಮಾಡ್ತಾರೆ ಇಂಗ್ಲೀಷರು. ಈ ಇಂಗ್ಲೀಷರು ಅವರ ಅಧಿಕಾರಿ ಇರ್ತಾನೆ ಸರ್ ಥಾಮಸ್ ರೋ ಅಂತೇಳಿ. ಅವರು ಸಾವಿರದ ಐನೂರ ಸಾವಿರದ ಆರುನೂರ ಹದಿನೈದರಲ್ಲಿ ಮೊಘಲ್ ಚಕ್ರವರ್ತಿ ಜಹಾಂಗೀರನ ಆಸ್ಥಾನಕ್ಕೆ ಭೇಟಿ ಕೊಟ್ಟು ಸೂರತ್ನಲ್ಲಿ ವ್ಯಾಪಾರ ಮಾಡೋದಕ್ಕೆ ಅನುಮತಿಯನ್ನು ಪಡ್ಕೋತಾರೆ. ಕೋಲ್ಕತ್ತಾ ಇವರ ಮೊದಲ ರಾಜಧಾನಿಯಾಗಿರ್ತದೆ. ಈ ನಮ್ಮ ಇಂಗ್ಲೀಷರ ರಾಜಧಾನಿಯಾಗಿ ಇರ್ತದೆ. ಇಂಗ್ಲೀಷರು ಮದ್ರಾಸ್, ಕಲ್ಕತ್ತಾ, ಮುಂಬೈ, ಸೂರತ್, ಬಂಗಾಳ ಈ ಎಲ್ಲ ಪ್ರದೇಶಗಳಲ್ಲಿ ತಮ್ಮದೇ ಆದಂಥ ವ್ಯಾಪಾರ ಕೋಟೆಗಳನ್ನು ಕಟ್ಟಿಕೊಂಡಿರ್ತಾರೆ, ವ್ಯಾಪಾರ ಕೇಂದ್ರಗಳನ್ನು ಕಟ್ಕೊಂಡಿರ್ತಾರೆ. ಈ ಫರೂಕ್ ಸಿಯಾರ್ ಅನ್ನುವಂಥ ಮೊಘಲ್ ಚಕ್ರವರ್ತಿ ಇವರಿಗೆ ದಸ್ತಕ್ಗಳನ್ನು ಕೊಡ್ತಾನೆ. ಏನು ದಸ್ತಕ್ ಅಂದರೆ ಸುಂಕರಹಿತ ವ್ಯಾಪಾರ, ಅಂದರೆ ಸುಂಕವಿಲ್ಲದೆ ಮುಕ್ತವಾದಂಥ ವ್ಯಾಪಾರ ಮಾಡೋದಕ್ಕೆ ಬ್ರಿಟಿಷ್ ವರ್ತಕರಿಗೆ ನೀಡಲಾದಂಥ ಪರವಾನಗಿ ಪತ್ರ ಅಥವಾ ವಿಶೇಷ ಪಾಸ್ಗಳನ್ನು ದಸ್ತಕ್ ಅಂತ ಕರೀತಾರೆ. ಇದನ್ನು ಮೊದಲು ಮೊಘಲ್ ಚಕ್ರವರ್ತಿಯಾದಂಥ ಫರೂಕ್ ಸಿಯಾರ್ ಬ್ರಿಟಿಷರಿಗೆ ನೀಡ್ತಾನೆ. ದಸ್ತಕ್ ಅಂದರೆ ನಾವು ಸಿಂಪಲ್ಲಾಗಿ ಹೇಳ್ಬೋದು, ತೆರಿಗೆ ರಹಿತ ವ್ಯಾಪಾರ ಮಾಡುವಂಥ ಪರವಾನಗಿ ಪತ್ರಗಳೇನಿದೆ ಅದನ್ನು ನಾವು ದಸ್ತಕ್ಗಳಂತ ಕರಿತೇವೆ. ಆ ದಸ್ತಕ್ಗಳನ್ನು ಪಡೆದು ಏನು ಮಾಡ್ತಾ ಇರ್ತಾರೆ ಬ್ರಿಟಿಷರು ವ್ಯಾಪಾರವನ್ನು ಮಾಡ್ತಾರೆ. ನಮ್ಮಲ್ಲೇ ಒಳಜಗಳವನ್ನು ತಂದಿಟ್ಟು ನಮ್ಮಲ್ಲಿರುವಂಥ ಒಳಜಗಳವನ್ನು ಅದನ್ನು ಬಂಡವಾಳವಾಗಿ ಮಾಡಿಕೊಂಡು ನಮ್ಮನ್ನು ಸುಮಾರು ಮುನ್ನೂರ ನಲವತ್ತೇಳು ವರ್ಷಗಳ ಕಾಲ ಆಡಳಿತವನ್ನು ಮಾಡಿದ್ದಾರೆ ಬ್ರಿಟಿಷರು. ಇವರು ದೇಶ ಯಾವುದು ಅಂದರೆ ಇವರು ಇಂಗ್ಲೆಂಡ್ ದೇಶದವರು ಅಥವಾ ಬ್ರಿಟನ್ ದೇಶದವರನ್ನು ನಾವು ಇಂಗ್ಲೀಷರು ಅಥವಾ ಬ್ರಿಟಿಷರು ಅಂತೇಳಿ ಕರಿತೇವೆ. ಇದಿಷ್ಟು ನ ಇಂಗ್ಲೀಷರ ಪರಿಚಯ. ಇನ್ನು ಫ್ರೆಂಚರು, ಇವರು ಫ್ರಾನ್ಸ್ ದೇಶದಿಂದ ಬಂದವರನ್ನು ನಾವು ಫ್ರೆಂಚರು ಅಂತ ಕರಿತೇವೆ. ಇವರ ಒಂದು ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ಯಾವಾಗ ಸ್ಥಾಪನೆ ಆಯಿತು ಅಂದರೆ ಸಾಶಾ ಸಾವಿರದ ಆರುನೂರ ಅರವತ್ನಾಲ್ಕರಲ್ಲಿ ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಆಗ್ತದೆ. ಇವರು ಸಾವಿರದ ಆರುನೂರ ಅರವತ್ತೆಂಟರಲ್ಲಿ ಸೂರತ್ನಲ್ಲಿ ತಮ್ಮ ವ್ಯಾಪಾರ ಕೇಂದ್ರವನ್ನು ಮೊದಲು ತೆರೀತಾರೆ. ಆನಂತರ ಭಾರತದ ನಾನಾ ಕಡೆ ತಮ್ಮ ವ್ಯಾಪಾರ ಕೇಂದ್ರಗಳನ್ನು ಸ್ಥಾಪನೆ ಮಾಡ್ತಾರೆ. ಫ್ರೆಂಚರು ಸ್ಥಾಪಿಸಿದಂಥ ವ್ಯಾಪಾರ ಕೇಂದ್ರಗಳು ಎಲ್ಲೆಲ್ಲಿತ್ತು ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗೋದಾದರೆ ಪಾಂಡಿಚೇರಿ, ಮಚಲಿಪಟ್ಟಣ, ಕಲ್ಲಿಕೋಟೆ, ಮಾಯೆ, ಕಾರೈಕಲ್, ಚಂದ್ರಾನಗರಗಳಲ್ಲಿ ತಮ್ಮ ವ್ಯಾಪಾರ ಕೇಂದ್ರಗಳನ್ನು ಫ್ರೆಂಚರು ಸ್ಥಾಪನೆ ಮಾಡಿರ್ತಾರೆ. ಮುಖ್ಯವಾಗಿ ಫ್ರೆಂಚರ ರಾಜಧಾನಿ ಯಾವುದಾಗಿರುತ್ತೆ ಅಂದರೆ ಪಾಂಡಿಚೇರಿ ಆಗಿರುತ್ತದೆ. ಈ ಈ ಪಾಂಡಿಚೇರಿಯನ್ನು ಕೇಂದ್ರವಾಗಿಟ್ಕೊಂಡು ಅವರು ಆಡಳಿತವನ್ನು ಮಾಡ್ತಾ ಇರ್ತಾರೆ. ಪ್ರಮುಖವಾಗಿ ಭಾರತಕ್ಕೆ ಬಂದಂಥ ಈ ನಾಲ್ಕು ಯುರೋಪಿಯನ್ನರು ನಮ್ಮನ್ನು ಆಳಿದರೆ. ಅದರಲ್ಲೂ ಪ್ರಮುಖವಾಗಿ ಬ್ರಿಟಿಷರು ನಮ್ಮನ್ನು ಆಳಿದ್ದಾರೆ ಅನ್ನುವಂಥ ವಿಷಯ ತಿಳಿದು ಬರುತ್ತೆ. ಪ್ರಥಮವಾಗಿ ಭಾರತಕ್ಕೆ ಬಂದವರು ಪೋರ್ಚುಗೀಸರು, ಕೊನೆಯದಾಗಿ ಭಾರತಕ್ಕೆ ಬಂದವರು ಫ್ರೆಂಚರು, ಕೊನೆಯದಾಗಿ ಭಾರತದಿಂದ ಹೋದವರು ಯಾರು ಅಂದರೆ ಪೋರ್ಚುಗೀಸರು. ಇದಿಷ್ಟು ಭಾರತಕ್ಕೆ ಬಂದಂಥ ಯುರೋಪಿಯನ್ನರ ಒಂದು ಕಿರುಪರಿಚಯ ಆಗಿದೆ. ಮತ್ತಷ್ಟು ಐತಿಹಾಸಿಕ ವಿಚಾರಗಳೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತಾನೆ. ಧನ್ಯವಾದಗಳು.